ರಾಜಾನುಕುಂಟೆಯಲ್ಲಿ ಇವತ್ತು ಏನು ಇಪ್ಪತ್ತೈದು ಲಕ್ಷ ರೂಪಾಯಿ ಕಾಮಗಾರಿ ಭೂಮಿ ಭೂಮಿ ಪೂಜೆ ಮಾಡಿದ್ದಾರೆ ಸಂದರ್ಭದಲ್ಲಿ.
ಹೌದು, ಇವತ್ತು ರಾಜಾನುಕುಂಟೆ ಗ್ರಾಮ ಭಾಳ ದೊಡ್ಡದಾದಂಥ ಗ್ರಾಮ. ಎಷ್ಟೇ ಅನುದಾನ ತಂದು ಸಾಕಷ್ಟು ಕೆಲಸ ಮಾಡಿದರೂ ಕೂಡ ಸಾಕಷ್ಟು ಬೆಳವಣಿಗೆ ಆಗ್ತಾ ಇರ್ತಕ್ಕಂಥ ಗ್ರಾಮ. ಇವತ್ತು ಇಪ್ಪತ್ತೈದು ಲಕ್ಷ ರೂಪಾಯಿ ಕಾಂಕ್ರೀಟ್ ರಸ್ತೆಗೆ ಪೂಜೆಯನ್ನು ಮಾಡಿದ್ದೀವಿ. ಯುಗಾದಿ ಹಬ್ಬ ಮುಗಿದ ನಂತರ ಇನ್ನೊಂದು ಐವತ್ತು ಲಕ್ಷ ರೂಪಾಯಿ ರಾಜಾನುಕುಂಟೆಯಲ್ಲಿ ಕಾಮಗಾರಿಗೆ ಪೂಜೆಯನ್ನು ಕೂಡ ನಾವು ಮಾಡ್ತಾಯಿದ್ದೀವಿ. ಇವತ್ತು ಅನುದಾನದ ಕೊರತೆ ಇದ್ದರೂ ಕೂಡ ಲಭ್ಯವಿರ್ತಕ್ಕಂಥ ಅನುದಾನವನ್ನು ಆ ಭಾಗದ ಮುಖಂಡರುಗಳು, ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರುಗಳು ಎಲ್ಲಿ ಹೇಳ್ತಾರೋ ಅಲ್ಲಿ ಹಂತ ಹಂತವಾಗಿ ಮಾಡ್ಕೊಂಡು ಹೋಗಿದ್ದೀವಿ. ಈಗ ಬಡ್ಜೆಟ್ ಮುಗಿದಿದೆ. ಬಹುಶಃ ಬಡ್ಜೆಟಲ್ಲಿ ಒಂದಷ್ಟು ಅಭಿವೃದ್ಧಿ ಕೆಲಸಗಳಿಗೆ ಕೊಡ್ತೀವಿ ಅಂತಕ್ಕಂಥ ಮಾತನ್ನು ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಇನ್ನೊಂದೆರಡು ತಿಂಗಳಲ್ಲಿ ಇನ್ನೊಂದಷ್ಟು ಅಭಿವೃದ್ಧಿಗೆ ಬೇಕಾಗಿರ್ತಕ್ಕಂಥ ಅನುದಾನವನ್ನು ತಂದು ನನ್ನ ಕ್ಷೇತ್ರದ ಗ್ರಾಮಗಳಿಗೆ ಸಮಗ್ರ ಅಭಿವೃದ್ಧಿಯನ್ನು ಮಾಡೋದಕ್ಕೆ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೀನಿ.
ಅಂಬೇಡ್ಕರ್ ಭವನದ ವಿವಿಧ ಸಂಘಟನೆಗಳು ಒಂದು ಪ್ರತಿಭಟನೆ ಮೂಲಕ ಎಚ್ಚರಿಕೆ.
ಸರಿ ಐತೆ ಅವ್ರು ಹೇಳಿರ್ತಕ್ಕಂಥದ್ದು. ಯಾಕಂದರೆ ಮೂರ್ತಿ ನಿರ್ಮಾಣ ಆಗಿ ಒಂದು ವರ್ಷನೇ ಆಯಿತು. ಸೊ ಮುಖ್ಯಮಂತ್ರಿಗಳ ದಿನಾಂಕ ತೊಗೊಬೇಕಂದ್ರೂ ಮೊನ್ನೆ ಅಸೆಂಬ್ಲಿಯಲ್ಲಿ ಕೂಡ ನಾನು ಮಹದೇವರಪ್ಪರ ಹತ್ರ ಮಾತಾಡಿದೆ. ಅವ್ರು ಹೇಳಿದೆ, ನೀವು ದಿನಾಂಕ ಯಾವ ದಿನಾಂಕ ಕೊಟ್ಟರೆ ಆ ದಿನಾಂಕಕ್ಕೆ ನಾವು ಸಿದ್ಧತೆ ಮಾಡ್ಕೊತೀವಿ ಅಂತೇಳಿ. ನಾಳೆ ಬೆಳಗ್ಗೆ ಕೂಡ ಮುಖಂಡರು ನಮ್ಮ ಮನೆಗೆ ಬರ್ತೀವಿ ಅಂತ ಫೋನ್ ಮಾಡಿದರು. ಸೊ ನಾಳೆ ನಾನು ಮಂತ್ರಿಗಳ ಹತ್ರ ಮಾತಾಡಿ ಅತಿ ಶೀಘ್ರದಲ್ಲಿ ಈ ಅಂಬೇಡ್ಕರ್ ಅವರ ಜಯಂತಿಯನ್ನು ಏಪ್ರಿಲ್ ಹದಿನಾಲ್ಕು ಐತೆ, ಅದಕ್ಕೆ ಮೊದಲು ಅದನ್ನು ಅನಾವರಣ ಮಾಡ್ತಕ್ಕಂಥ ಕೆಲಸವನ್ನು ಮಾಡೋವಂಥ ಪ್ರಯತ್ನ ಮಾಡ್ತೀನಿ.
ಒಂದು ಪಕ್ಷ ಏನು ಮುಖ್ಯಮಂತ್ರಿಗಳು ಬರದೇ ಹೋದ್ರು.
ಅಕಸ್ಮಾತ್ ಮುಖ್ಯಮಂತ್ರಿಗಳು ಬರಲಿಲ್ಲ ಅಂದರೆ ನಾವು ಸಚಿವರನ್ನು ಇಟ್ಕೊಂಡೇ ಅದನ್ನು ಉದ್ಘಾಟನೆ ಮಾಡ್ತೀವಿ.
ಹಂಗೆ.